Hi hello guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅನ್ಕೊಂಡು ನಾನು ಈ ವಿಡಿಯೋನ ಶುರು ಮಾಡ್ತಾ ಇದೀನಿ. ನಾನು ನಿಮ್ಮ ಪ್ರೀತಿಯ ಪೂಜಾ ಶೆಟ್ಟಿ. ಇವತ್ತು ಬುಧವಾರ, ಬುಧವಾರದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ ಸ್ವಲ್ಪ ವಿಡಿಯೋಸ್ ಎಲ್ಲ ಲೇಟ್ ಆಗ್ಬೋದು, ಬಟ್ ಸ್ಟಿಲ್ ಆದ್ರೂ ವಿಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ ಆದಷ್ಟು. ಆ ಇವತ್ತು ಏನ್ ವಿಶೇಷ ಏನು ಅಂತ ವಿಡಿಯೋನ ಪೂರ್ತಿಯಾಗಿ ನೋಡಿ, ಅಂಡ್ ಏನೆಲ್ಲ ಪ್ಲಾನ್ ಇದೆ ಅನ್ನೋದನ್ನು ಹೇಳ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಸೊ ವಿಡಿಯೋ ಪೂರ್ತಿಯಾಗಿ ನೋಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇವತ್ತು ಬೆಳಗ್ಗೆನೆ ಎದ್ದು ಒಂಚೂರು ಟೀ ಮಾಡೋಣ, ಶುಂಠಿ ಟೀ ಅಂತ ಹೇಳಿ ಶುಂಠಿ ಟೀ ಮಾಡ್ತಾ ಇದ್ದೆ. ಡೈಲಿ ಕಾಫಿ ಕುಡಿತೀವಲ್ಲ, ಇವಾಗ ಶುಂಠಿ ಟೀ ಮಾಡೋಣ ಅಂತ ಮಾಡ್ತಾ ಇದ್ದೆ. ಅದಾದ್ಮೇಲೆ ಆ ಸ್ವಲ್ಪ ಜಾಮೂನ್ಗೆಲ್ಲ ಕಲ್ಸಿಟ್ಟಿದ್ದೆ ಟಿಫನ್ ಮಾಡಕ್ಕಿಂತ ಮುಂಚೆನೆ. ಆ ಏನೋ ಒಂಥರ ಯಾವಾಗ ಯಾವ ಟೈಮಲ್ಲಿ ಯಾವ ತರ ಎಷ್ಟು ಖುಷಿ ಆಗುತ್ತೆ ಎಷ್ಟು ಬೇಜಾರಾಗುತ್ತೆ ಒಂದು ಗೊತ್ತಾಗಲ್ಲ ನಿಜವಾಗ್ಲು. ಇಲ್ಲಿ ನೋಡ್ತಾ ಇರ್ಬೋದು ಜಾಮೂನ್ ಯಾವ ತರ ಬಂದಿದೆ ಅಂತ, ಸಿಕ್ಕಾಪಟ್ಟೆ ಸಕ್ಕತ್ತಾಗಿದೆ, ಒಂದು ಕ್ರ್ಯಾಕ್ ಆಗಿಲ್ಲ. ಅಂಡ್ ಇವಾಗ ಇಲ್ಲಿ ಪಾಕನೂ ಮಾಡಿದೀನಿ, ಬಿಸಿ ಪಾಕಕ್ಕೆ ಹಂಗೇನೆ ಜಾಮೂನ್ ಏನು ಕರ್ದಿರ್ತೀವಲ್ಲ, ಅಂದ್ರೆ ಮಾಡಿರ್ತೀವಲ್ಲ ಅದನ್ನ ಹಾಕ್ದೆ. ಹಾಗೇನೆ ಎಲ್ಲಿ ಒಡ್ದೋಗುತ್ತೋ ಏನೋ ಅನ್ಕೊಂಡೆ, ಬಟ್ ಇಲ್ಲ, ಒಂದು ಕ್ರ್ಯಾಕ್ ಆಗ್ಲಿಲ್ಲ.
Hi hello good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಈ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ತುಂಬ ದಿನ ಆದಮೇಲೆ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಆ್ಯಂಡ್ ಸಿಕ್ಕಾಪಟ್ಟೆ ಖುಷಿ. ಏನಕ್ಕೆ ಅಂತ ನೆಕ್ಸ್ಟ್ ವಿಡಿಯೋಗಳಲ್ಲಿ ಹೇಳ್ತೀನಿ. ಆ್ಯಂಡ್ ನನ್ನ ವೀಡಿಯೋಸ್ನ ನೋಡ್ತಾರೆ ನಿಮ್ಮೆಲ್ಲರಿಗೂ thank you so much. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ, ಇನ್ನೂ ಒಂದಷ್ಟು ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಸಪೋರ್ಟ್, ನಿಮ್ಮ ಪ್ರೀತಿ, ವಿಶ್ವಾಸ ಹೀಗೆ ಇರಲಿ. ಆ್ಯಂಡ್ ನನ್ನನ್ನು ಎಲ್ಲರೂ ಕೇರ್ ಮಾಡಿದ್ದಕ್ಕೆ thank you so much. ಬನ್ನಿ ಏನು ಮಾಡ್ತಿದ್ದೀನಿ ಅಂತ ಹೇಳಿ ನೋಡಿರಂತೆ. ಜಾಮೂನ್ ಜಾಮೂನ್ ರೆಡಿ ಆಗ್ತಿದೆ ಇವತ್ತು. ಏನಕ್ಕೆ ಏನು ಅಂತ ಯೋಚನೆ ಮಾಡ್ತಿದ್ದೀರಾ? ಹೇಳುವೆ ಹೇಳುವೆ, ಸುಮ್ಮನೆ ಯಾಕೋ ತಿನ್ನಬೇಕು ಅನಿಸ್ತದೆ ಅದಕ್ಕೆ. ಸೊ that jamun ready ಆಗ್ತಿದೆ ನೋಡಿ, ಸಖತ್ತಾಗಿ ಬರುತ್ತೆ ಮಾತ್ರ. ಇಲ್ಲಿ ನೋಡ್ಬೋದು ಜಾಮೂನ್ ಅಂತ ಅವಾಗವಾಗ ಮಾಡ್ತಾನೆ ಇರ್ತೀನಿ ನಾನು, ಅದಕ್ಕೆ ತುಂಬ ಚೆನ್ನಾಗಾಗುತ್ತೆ. ತಣ್ಣಗಾದ್ಮೇಲೆ ಹಾಕಬೇಕಿತ್ತು, ಸ್ವಲ್ಪ ಬಿಸಿ ಇದ್ದಂಗೆ ಹಾಕಿದ್ದೀನಿ. ಏನು ಮಾಡಲಿ, ಟೈಮ್ ಇಲ್ಲ ಟೈಮ್ ಇಲ್ಲ. ವೀಡಿಯೋ ಎಡಿಟ್ ಮಾಡಿಟ್ರು ಅಂದರೆ I mean videos ಮಾಡಿದ್ರು ಎಡಿಟ್ ಮಾಡೋಷ್ಟು ಟೈಮ್ ಬೇರೆ ಇಲ್ಲ. ಸೊ ಎಲ್ಲರೂ ಕೇಳ್ತಾಯಿದ್ರಿ ಸಣ್ಣ ಆಗಿದ್ದೀರಾ ಅಂತ, ನೆಕ್ಸ್ಟ್ ವೀಡಿಯೋದಲ್ಲಿ ಅದ್ರ ಬಗ್ಗೆನೂ ಹೇಳ್ತೀನಿ. ಏನೋ ಒಂಥರ ಖುಷಿ ಸಣ್ಣ ಆಗಿದ್ದೀನಿ ಅಂತ ಕೇಳಿಸ್ಕೊಳಕ್ಕೆ, ಯಾಕೆಂದರೆ ನಮ್ಮ ನಮಗೆ ನಮಗೆ ಗೊತ್ತಾಗಲ್ಲ, ಗೊತ್ತಾಗುತ್ತೆ ಬಟ್ ವೆಯ್ಟ್ ಚೆಕ್ ಮಾಡ್ತಾ ಗೊತ್ತು ನೋಡ್ತಾ ನೋಡ್ತಾ ಒಂದು ಕೆ ಜಿ ಎರಡು ಕೆ ಜಿ ಇಳ್ದಿರ್ಬೋದು ಅಂದ್ಕೊಂಡೆ. ಬಟ್ ತುಂಬ ಕೆ ಜಿ ಸಣ್ಣ ಆಗಿದ್ದೀನಿ, ಅದೇ ಖುಷಿ ಆಗ್ತಿದೆ. ಆ್ಯಂಡ್ ನೀವೆಲ್ಲರೂ ಹೇಳಿದ್ಮೇಲೆ ನಿಜವಾಗ್ಲೂ ಅವಾಗ ಅನಿಸ್ತು, ಓ ನಿಜ ಕನ್ಫರ್ಮ್ ಆಗಿ ಸಣ್ಣ ಆಗಿದ್ದೀನಿ ಅಂತ.
ಜಾಮೂನ್ ತಣ್ಣಗಾದ್ಮೇಲೆ ತಿಂದ್ರೇನೆ ಚೆನ್ನಾಗ್ ಅನ್ಸುತ್ತೆ. ನೋಡ್ಬೋದು, ಇದು ಇನ್ನ ತಣ್ಣಗಾಗ್ಬೇಕು, ಅವಾಗ ಪಾಕ ಎಲ್ಲ ನೀಟಾಗಿ ಜಾಮೂನ್ಗೆ ಹಿಡ್ಕೊಂಡಿರುತ್ತೆ. ಸೊ ಹಿಂಗಾಗಿ ಹಿಂಗೆ ಇವಾಗ ಎತ್ತಿಟ್ಬಿಟ್ಟು ಸ್ವಲ್ಪ ಕೆಲಸ ಮುಗಿಸ್ಕೊಳ್ಳೋಣ, ಪಾತ್ರೆ ಎಲ್ಲ ತೊಳೆದ್ ಬಿಡೋಣ ಅಂತ ಎಲ್ಲ ಪಾತ್ರೆ ತೊಳಿತಾ ಇದ್ದೆ. ಆ ಒಂದ್ ಕಡೆಯಿಂದ ಕೆಲಸ ಮುಗಿಸ್ಕೊಂಡ್ ಬಂದ್ರೆ ಆಮೇಲೆ ಫ್ರೆಶ್ ಅಪ್ ಆಗ್ಬಿಟ್ಟು ಒಂಚೂರು ಆಚೆ ಹೋಗ್ಬೇಕು. ಸೊ ಹಂಗಾಗಿ ಎಲ್ಲ ಕೆಲ್ಸನೂ ಮುಗಿಸ್ತಾ ಇದೆ ಮನೇಲಿ. ಏನೇನ್ ಮಾಮೂಲಿ ಚಿಕ್ಕ ಪುಟ್ಟ ಕೆಲ್ಸ ಎಲ್ಲ ಮುಗ್ಸಿಟ್ಟು ಹೋದ್ರೆ ಒಳ್ಳೇದಲ್ವಾ. ಸೊ ಹಂಗಾಗಿ ಇಲ್ಲಿ ಸಾಂಬಾರ್ಗೂ ಅಷ್ಟೇ ಸೊಪ್ಪು ಸಾಂಬಾರ್ ಮಾಡೋಣ ಮಸೊಪ್ಪಿಗೆ ಅಂತ ಹೇಳಿ ಸೊಪ್ಪನ್ನು ಕೂಡ ಎಲ್ಲ ಬೇಯಿಸಿ ಸಾಂಬಾರ್ಗಾಗ್ಲೇ ಒಗ್ರ ಒಗ್ಗರಣೆ ಎಲ್ಲ ಹಾಕಿ ಎತ್ತಿಟ್ಬಿಟ್ಟೆ. ಈಗ ಡಿ ಮಾರ್ಟ್ಗೆ ಅಂತ ಹೇಳಿ ಹೊರಟಿದೀವಿ. ಒಂಚೂರು ನೆನ್ನೆನೆ ಹೋಗಿದ್ದೆ ಮೊನ್ನೆ ದಿನನೇ, ಬಟ್ ಆದ್ರೂ ಒಂದೊಂದು ಐಟಮ್ ಸಿಕ್ಕಿರ್ಲಿಲ್ಲ. ಮತ್ತೆ ಕೆಲವೊಂದು ಐಟಮ್ ನಾನೇ ಮರ್ತೋಗ್ಬಿಟ್ಟಿದ್ದೆ. ಇವಾಗ ಮತ್ತೆ ಮನೆ ಹತ್ರ ಇರೋಂತಹ ಒಂದು ಡಿ ಮಾರ್ಟ್ಗೆ ಹೋಗ್ ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೆ. ವಿಡಿಯೋ ನಾನೇನ್ ಜಾಸ್ತಿ ಮಾಡಕ್ ಹೋಗಿಲ್ಲ, ಯಾಕಂದ್ರೆ ಡಿ ಮಾರ್ಟ್ ಅಲ್ಲಿ ವಿಡಿಯೋ ಎಲ್ಲ ಜಾಸ್ತಿ ಮಾಡಕ್ಕೆ ಬಿಡೋದಿಲ್ಲ. ಗೊತ್ತಿರ್ಬೋದು ನಿಮ್ಗೆ, ನನ್ನ ವಿಡಿಯೋಸ್ ಡಿ ಮಾರ್ಟ್ ವಿಡಿಯೋ ಎಲ್ಲ ಹಾಕಿರ್ತೀನಿ. ಅದ್ರಲ್ಲೂ ಅಷ್ಟೇನೆ ಕದ್ದು ಮುಚ್ಚಿ ಮಾಡಿರೋದಾಯ್ತು ವಿಡಿಯೋಗಳನ್ನ. ಇಲ್ಲೂ ಅಷ್ಟೇ ಕೆಲವೊಂದ್ಸತಿ ಹಂಗೆ ಆಗುತ್ತೆ, ಆ ವಿಡಿಯೋಸ್ನ ಮಾಡಕ್ ಬಿಡದೆ ಕದ್ದು ಮುಚ್ಚಿ ಮಾಡೋ ತರ ಆಗುತ್ತೆ. ಒಬ್ಬೊಬ್ರು ಅಲೋ ಮಾಡ್ತಾರೆ, ಒಬ್ಬೊಬ್ರು ಬಿಡೋದಿಲ್ಲ. ಈ ತರ ಹಂಗೆ ಮಾತಾಡ್ಕೊಂಡು ಏ ಆ ಹೋಗ್ತಾ ಇದೀವಿ. ಇಲ್ಲೇ ಮನೆ ಹತ್ರ ಇರೋಂತಹ ಡಿ ಮಾರ್ಟ್ಗೆ ಹೋಗ್ಬರೋಣ ಅಂತ ಹೇಳಿ ಅನ್ಕೊಂಡಿದ್ದು. ಹಿಂಗೇನೆ ನಾನು ಯಾವಾಗ್ಲೂ ಅಷ್ಟೇ ಏನೋ ಒಂದ್ ತಗೊಳಕ್ಕೆ ಅಂತ ಹೋಗಿರ್ತೀನಿ, ಅದ್ ಇನ್ನೇನೋ ತಗೊಂಡು ಇನ್ ಆ ತಗೊಳ್ಳೋ ಅಂತದ್ನು ಮರ್ತು ಬಂದಿರ್ತೀನಿ. ಆ ತರ ಆಗ್ಬಿಡುತ್ತೆ ಎಷ್ಟೊಂದ್ ಸತಿ. ನಿಮ್ಗೆಲ್ಲ ಹೆಂಗ್ ಅನ್ಸುತ್ತೆ ಇದು, ಹಿಂಗೇನ ನಿಮ್ಗೂನು ಅನುಭವ ಅಂತ ಹೇಳಿ. ಫಸ್ಟ್ ನಾನ್ ಡಿ ಮಾರ್ಟಿಗೆ ಬಂದ ತಕ್ಷಣ ಚಾಕ್ಲೇಟ್ಗಳೇ ಜಾಸ್ತಿ, ಅದ್ರಲ್ಲೂ ಮಿಲ್ಕಿ ಬಾರ್ ಕಿಟ್ ಕ್ಯಾಟ್ ಇರ್ಲೇಬೇಕು ಆ ತರ ನಾನು. ಸೊ ಹಂಗೆ ಎಲ್ಲಾ ವಸ್ತುಗಳನ್ನ ನೋಡ್ಕೊಂಡು ಯಾವ್ದ್ ಬೇಕು ಏನ್ ಬೇಕು ಅಂತ ಹೇಳಿ ಎಲ್ಲಾ ಬಿಲ್ ಹಾಕ್ಸ್ಕೊಂಡು ತಗೊಂಡ್ ಬಂದಿದ್ದಾಯ್ತು. ಬಟ್ ನನ್ ನನ್ ಲೈಫಲ್ಲೇ ಫಸ್ಟ್ ಟೈಮ್ ಇಷ್ಟು ಬೇಗ ಶಾಪಿಂಗ್ ಅಂತ ಮುಗ್ಸಿದ್ದು. ಒಂದ್ ಇಪ್ಪತ್ ಇಪ್ಪತ್ತೈದ್ ನಿಮಿಷದ ಒಳಗಡೆ ಇಷ್ಟ್ ತಗೊಂಬಂದಿದ್ದು. ಏನೇ ನೋಡ್ತಾ ನಿಂತ್ಕೊಂಡ್ರು ನೋಡ್ತೀನಿ, ಫಸ್ಟ್ ಪ್ರೈಸ್ ನೋಡ್ತೀನಿ, ಅದಕ್ಕೆಲ್ಲ ಡಿಸ್ಕೌಂಟ್ ಆಯ್ತಾ ಅಂತ ನೋಡ್ತೀನಿ. ಆ ತರ ನೋಡ್ಬಿಟ್ಟು ಆಮೇಲೆ ತಗೊಬರೋದು. ಸೊ ಹಿಂಗಾಗಿ ಇವಾಗ ಫಸ್ಟ್ ಬ್ಲಾಂಕೆಟೇ ಬೇಕಿದ್ದಿದ್ದು ಮೇಯ್ನು, ಬ್ಲಾಂಕೆಟ್ ತಗೊಳೋಣ ಅಂತ ಹೇಳಿ ತಗೊಂಡಿದ್ದು. ಅಲ್ಲಿ ಲಾಸ್ಟ್ ಸತಿ ಹೋದಾಗ ನೋಡ್ದೆ, ಬಟ್ ಪ್ರೈಸ್ ಯಾಕೋ ಜಾಸ್ತಿ ಅನ್ಸ್ತಾ ಇತ್ತು. ಇಲ್ಲೂ ಅಷ್ಟೇನೆ ಪ್ರೈಸು, ಅಲ್ಲೂ ಅದೇನೆ ಪ್ರೈಸು. ಬಟ್ ಏನ್ ಮಾಡೋದು, ಬೇಕಾಗಿತ್ತು ಬ್ಲಾಂಕೆಟು ಒಂದ್ ಚಿಕ್ಕದು, ಅದಕ್ಕೆ ತಗೊಂಬಂದೆ. ಫೋರ್ ಫೋರ್ಟಿ ನೈನ್ ಏನೋ ಇತ್ತು. ಅದಾದ್ಮೇಲೆ ಸ್ವಲ್ಪ ಸ್ನ್ಯಾಕ್ಸು, ಲಿಟಲ್ ಹಾರ್ಟ್ಸ್ ಬರುತ್ತಲ್ಲ ಇದು, ಆ, ನಾವೇ ತಿನ್ಬೇಕಾದ್ರೆ ಟೆನ್ ರುಪೀಸ್, ಇವಾಗ ತರ್ಟಿ ಫೈವ್ ಏನೋ ಆಗಿದೆ ಅದು. ಇಷ್ಟೇ ಸೈಜ್ದೇ ಇದ್ದಿದ್ದು ಅವಾಗ ಟೆನ್ ರುಪೀಸು, ಇವಾಗ ತರ್ಟಿ ಫೈವ್. ಹಾಗೆ ಶಾಂಪೂ ಮತ್ತೆ ಆ ಹೇರ್ ಕಂಡೀಷನರ್ ಬೇಕಿತ್ತು, ಆ ಅದನ್ನ ತಗೋಬಿಟ್ಟು ಬಂದೆ. ಆಮೇಲೆ ಗುಡ್ಡೆ ಬಿಸ್ಕೆಟ್, ಹಾಗೆ ಆರೆಂಜ್ ಕ್ಯಾಂಡಿ ಬರುತ್ತಲ್ಲ ಅದು, ಹುಳಿ ಚಾಕ್ಲೇಟ್ ಅಂತೀವಲ್ಲ ಆ ತರದ್ದು ಅದು, ಮತ್ತೆ ಸ್ಕ್ರಬ್ಬರು, ಮತ್ತೆ ಹೇರ್ ಬ್ಯಾಂಡ್, ಮಾಮೂಲಿ ರಬ್ಬರ್ ಬ್ಯಾಂಡ್ ಬರುತ್ತಲ್ಲ ನಾವು ತಲೆಗೆ ಹಾಕೋಂಥದ್ದು ಅದು, ಚಾಕ್ಲೇಟು, ಮತ್ತೆ ಒಂದ್ ಕ್ಲಿಪ್ಪು, ಮತ್ತೆ ಈ ತರ ಒಂದು ಕ್ಲಾತ್ ನಾಲ್ಕ್ ಬರೋಂಥದ್ದು ಒಂದ್ ಕ್ಲಾತ್ ತಗೊಬಂದೆ. ತುಂಬಾ ಚೆನ್ನಾಗಿದೆ, ಸಾಫ್ಟ್ ಆಗಿ ತುಂಬಾ ಚೆನ್ನಾಗಿದೆ. ಪ್ರೈಸಿಗೆ ತಕ್ಕನಾಗ್ ಪರವಾಗಿಲ್ಲ ಅಷ್ಟೇ, ಚಿಕ್ಕದಾಯ್ತು ಸೈಜ್ ಅಷ್ಟೇ, ಆದ್ರೆ ಪರವಾಗಿಲ್ಲ, ಪ್ರೈಸಿಗೆ ತಕ್ಕನಾಗಿದೆ ಅಂತ ಅನ್ಕೋಬಹುದು.
ಚೆನ್ನಾಗೂ ಇತ್ತು, ಸಾಫ್ಟ್ ಆಗು ಇತ್ತು. ಸೊ ಹಂಗಾಗಿ ಇವಾಗ ಶಾಂಪೂನು ಬೇಕಾಗಿತ್ತು. ನಾನು ಫಸ್ಟ್ ಡಿ ಮಾರ್ಟಲ್ಲಿ ಅಲ್ಲಿ ನೋಡಿದಾಗ ಈ ಸೈಜ್ದು ಇರ್ಲಿಲ್ಲ, ಅಂದ್ರೆ ಇನ್ನ ಚಿಕ್ಕದ್ ಬೇಕಿತ್ತು. ಏನ್ ಮಾಡೋದು, ಇಲ್ಲೂ ಸಿಗ್ಲಿಲ್ಲ ಅಲ್ಲೂ ಹಂಗೆ ಆಯ್ತಲ್ಲ ಅಂತ ಯೋಚನೆ ಮಾಡಿ ಅದನ್ನೇ ತಗೊಂಡ್ಬಂದೆ. ಇದಾದ್ಮೇಲೆ ನೆನ್ನೆ ಎಲ್ಲ ತಂದಿರಂತಹ ಟವಲ್ಗಳನ್ನೆಲ್ಲ ಸ್ವಲ್ಪ ನೀರ್ಗ್ ಹಾಕಿ ಕಂಫರ್ಟ್ ಹಾಕ್ಬಿಟ್ಟು ಎಲ್ಲಾನು ಆರಾಕ್ಬಿಟ್ಟಿದ್ದೆ. ಅದನ್ನೆಲ್ಲ ಆರಾಕಿ ಒಣಗ್ಸಿರೋಂಥದ್ದು ಟೀ ಶರ್ಟ್ಗಳಾಗಿರ್ಬೋದು, ಟವಲ್ಲು, ಇದನ್ನೆಲ್ಲ ಆರಾಕಿ ಒಣಗಿಸ್ಬಿಟ್ಟು ಮತ್ತೆ ಇದನ್ನೆಲ್ಲ ಇವಾಗ ಫೋಲ್ಡ್ ಮಾಡಿ ಬ್ಯಾಗ್ ಪ್ಯಾಕ್ ಮಾಡ್ತಾ ಇದ್ದೀನಿ. ಎಲ್ಲಿಗೆ ಹೋಗ್ತಾ ಇದ್ದೀನಿ ಏನು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ತೀನಿ. ನಾನು ವಿಡಿಯೋನ ಪೂರ್ತಿಯಾಗಿ ನೋಡ್ತಾ ಹೋಗಿ. ಇವಾಗ ಸ್ವಲ್ಪ ಬ್ಯಾಗ್ ಎಲ್ಲ ಪ್ಯಾಕ್ ಮಾಡ್ತಾ ಇದ್ದೀನಿ. ಎಷ್ಟು ಒಂದ್ ಎರಡ್ ಮೂರ್ ಜೊತೆ ತಗೊಳ್ಳೋಣ ಅಂತೇಳಿ ಅನ್ಕೊಂಡಿದೀನಿ. ಅದಾದ್ಮೇಲೆ ಇದೆಲ್ಲ ನಾರ್ಮಲ್ ಆಗಿ ಗೊತ್ತಿರುತ್ತಲ್ಲ ಮೇಕಪ್ ಸೆಟ್ಗಳು, ಇವೆಲ್ಲ ಬೇಕಾಗುತ್ತೆ. ಅದ್ರಲ್ಲಿ ಹೆಚ್ಚಾಗಿ ಏನ್ ಮೇಕಪ್ ಮಾಡದೇ ಇರೋ ಅಟ್ಲೀಸ್ಟ್ ಬಳೆ, ಲಿಪ್ಸ್ಟಿಕ್ಕು, ಐಲೈನರು ಮತ್ತೆ ಕ್ರೀಮ್ ಈ ತರ ಎಲ್ಲ ಬೇಕಾಗೇ ಆಗುತ್ತೆ. ಆ ಕ್ಯಾಶುಯಲ್ ಆಗಿ ಈ ತರ ಎರಡು ಬಾಕ್ಸ್ ಹಾಕಿ ಎತ್ತಿಡ್ತಾ ಇದೀನಿ. ಒಂದ್ ಬಾಕ್ಸ್ ಅಲ್ಲಿ ಅದೇ ಬ್ಯಾಂಗಲ್ಸ್ ಮತ್ತೆ ಸ್ಟಿಕ್ಕರು ಏನೇನಿರುತ್ತೆ, ಐಲೈನರು ಇದನ್ನೆಲ್ಲ ಇಡ್ತಾ ಇದೀನಿ. ಇನ್ನೊಂದ್ರಲ್ಲಿ ಆ ಸೋಪು, ಶಾಂಪೂ ಈ ತರ ಎಲ್ಲ ಬರುತ್ತಲ್ಲ, ಆ ಸ್ಕ್ರಬ್ಬರು ಮತ್ತೆ ಕೋಲ್ಗೇಟು, ಬ್ರಷ್ ಅದೆಲ್ಲ ಹಾಕಿ ಪ್ಯಾಕ್ ಮಾಡಿದೀನಿ. ಬ್ಯಾಗ್ ಎಲ್ಲ ಒಂದ್ ಕಡೆಯಿಂದ ಪ್ಯಾಕ್ ಆಯ್ತು. ಹಾಗೆ ನಾನು ಇಲ್ಲಿ ಸ್ವಲ್ಪ ಊಟನೂ ತಗೊಳ್ತಾ ಇದ್ದೀನಿ.
Ready guys, ready.
ಒಂದ್ ಟೈಮ್ ಊಟ ಮಾಡಕ್ಕೆ ಬೇಕಾಗುತ್ತೆ. ಸೊ ಹಿಂಗಾಗಿ ನಾನು ರೆಡಿ ಆಗಿದ್ದಾಯ್ತು. ಹೊರಡಕ್ಕಿಂತ ಮುಂಚೆ ದೇವ್ರಿಗೆ ಪೂಜೆ ಮಾಡ್ಬಿಟ್ಟೆ ಹೋಗೋಣ ಅಂತ ಹೇಳಿ ಅನ್ಕೊಂಡು ಹೂವೆಲ್ಲ ತೆಗ್ದು ಹಾಗೇನೆ ಪೂಜೆ ಮಾಡೋಣ ಅಂತ ಹೂವೆಲ್ಲ ಹಾಕ್ಬಿಟ್ಟು ಪೂಜೆ ಮಾಡೋಣ ಅಂತ ಮಾಡ್ತಾ ಇದ್ದೆ. ಹ್ಮ್ ನಾಳೆ ಹೆಂಗಿದ್ರು ಗುರುವಾರ, ಸೊ ಹಿಂಗಾಗಿ ನಾಳೆ ಮಾಡೋದಕ್ಕಾಗಲ್ಲ ನಾನು. ಸೊ ಹಂಗಾಗಿ ಇವತ್ತೇ ಎಲ್ಲ ಹೂವೆಲ್ಲ ಚೇಂಜ್ ಮಾಡಿ ಹ್ಮ್ ಪೂಜೆ ಮಾಡ್ಬಿಟ್ಟು ಹೋಗೋಣ ಅಂತ ಹೇಳಿ ಅನ್ಕೋತಾ ಇದ್ದೆ. ನಾಳೆ ಮನೇಲಿ ಇವ್ರಿಬ್ರು ಇದ್ದಾಗ ಇವ್ರು ಮಾಡ್ತಾರೆ. ದೀಪ ಹಚ್ಬಿಟ್ಟು ಪೂಜೆ ಮಾಡಿ ಎಲ್ಲಾರ್ಗು ಒಳ್ಳೇದಾಗ್ಲಿ, ಹೋಗೋ ಕೆಲ್ಸ ಎಲ್ಲ ಆ ಒಳ್ಳೇದಾಗ್ಲಿ, ಆರಾಮಾಗಿ ಸೇಫಾಗಿ ಹೋಗಿ ಬರೋ ಥರ ಆಗ್ಲಿ ಅಂತ ನನಗೆ ನಾನೇ ಬೇಡ್ಕೊಂಡು ಪೂಜೆ ಮಾಡ್ತಾ ಇದ್ದೆ. ಇದಾದ್ಮೇಲೆ ಪೂಜೆ ಎಲ್ಲ ಮುಗ್ಸಿದೆಲ್ಲ ಆದ್ಮೇಲೆ ಇವಾಗ ಹೊರಡೋ ಟೈಮು ಟೈಮ್ ಆಗ್ಬಿಟ್ಟಿತ್ತು ಆಗ್ಲೇ ಫೈವ್ ಫೈವ್ ತರ್ಟಿ ಫೈವ್. ಇನ್ನ ಬೇಗ ಮನೆ ಬಿಡ್ಬೇಕಿತ್ತು ನಾನು. ಆದ್ರೂ ಪರವಾಗಿಲ್ಲ, ಲೇಟ್ ಆಗುತ್ತೆ ಲೇಟ್ ಆಗುತ್ತೆ ಅಂತ ಅನ್ಕೊಂಡೆ. ಬಟ್ ಪರವಾಗಿಲ್ಲ, ಪೂಜೆ ಎಲ್ಲ ಮುಗಿಸ್ಬಿಟ್ಟು ಒಂದ್ ಹತ್ತು ನಿಮಿಷ ಇದ್ದು ಕುತ್ಕೊಂಡು ಅಷ್ಟ್ರಲ್ಲಿ ನಮ್ಮನೆಯವರು ಬಂದ್ರು. ಹ್ಮ್ ಎಲ್ಲ ಪ್ಯಾಕ್ ಮಾಡ್ಬಿಟ್ಟಿದ್ದೆ ಬಟ್ಟೆ ಗಿಟ್ಟೆ ಎಲ್ಲಾನು. ಇಲ್ಲಿ ನೋಡ್ಬೋದು, ಇವನು ಹೋಮ್ವರ್ಕ್ ಬರೀತಾ ಕೂತಿದ್ದ, ಇನ್ನ ಅವ್ರ ಪಪ್ಪ ಬಂದಿರ್ಲಿಲ್ಲ. ಸೊ ಹಂಗಾಗಿ ವೆಯ್ಟ್ ಮಾಡ್ತಾ ಇದ್ವಿ. ಬಂದ ಮೇಲೆ ಹೊರಡೋದೆ ಇವಾಗ ಅಂತ ಅನ್ಕೊಂಡು ಹಂಗೆ ಹೇಳ್ತಾ ಇದ್ರು, ಹುಷಾರಾಗಿ ಹೋಗ್ಬಾ ಅಂತ ಹಂಗೆ ತಮಾಷೆ ಮಾಡ್ಕೊಂಡು. ನೋಡ್ಬೋದು ಇಲ್ಲಿ ನನಗೆ ಹೆಲ್ಪ್ ಮಾಡಕ್ಕೆ, ನನ್ನ ಡ್ರಾಪ್ ಮಾಡಕ್ಕೆ ಇವರಿಬ್ರು ಬರ್ತಾ ಇದಾರೆ. ಆ ಇವಾಗ ಹೊರಡ್ತಾ ಇದೀವಿ ನಾವು. ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು, ಅಂದ್ರೆ ಒಬ್ಳೇ ಫಸ್ಟ್ ಟೈಮು ಹೋಗ್ತಾ ಇರೋದು. ಸೊ ಹಿಂಗಾಗಿ ಆಗ್ಲೇ ನಾನು ಇವಾಗ ಮೆಜೆಸ್ಟಿಕ್ ಬಂದೆ. ಬಂದಾದ್ಮೇಲೆ ನನ್ನ ಬಿಟ್ಟು ಅವರು ಹೊರಟ್ರು. ಮೆಜೆಸ್ಟಿಕ್ ಬಂದೆ. ಇನ್ನು ಮೆಜೆಸ್ಟಿಕ್ಕಿಂದ ಹಂಗೆ ನಡ್ಕೋತಾ ರೈಲ್ವೆ ಸ್ಟೇಷನ್ ತನಕ ಹೋದೆ. ಆ ಡೈರೆಕ್ಟಾಗಿ ಹೋಗ್ಬೋದಿತ್ತು, ಬಟ್ ಅಲ್ಲಿ ಟ್ರೈನ್ ಚೇಂಜ್ ಮಾಡೋದು ಅದೆಲ್ಲ ಇರುತ್ತೆ. ಸೊ ಹಂಗಾಗಿ ಇಲ್ಲಿಂದಾನೇ ಡೈರೆಕ್ಟಾಗಿ ಮೆಜೆಸ್ಟಿಕ್ ಇಳ್ಕೊಂಡು ಅಲ್ಲಿಂದ ರೈಲ್ವೆ ಸ್ಟೇಷನ್. ಇಲ್ಲಿ ನೋಡ್ಬೋದು ಡಿಸ್ಪ್ಲೇಲಿ ಕಾಣಿಸುತ್ತೆ ಪ್ಲಾಟ್ಫಾರ್ಮ್ ನಂಬರು ಮತ್ತೆ ಟ್ರೈನ್ ನಂಬರು ಆ, ಯಾವ ಎಕ್ಸ್ಪ್ರೆಸ್ ಏನು ಅಂತ ಎಲ್ಲ ಅದನ್ನೆಲ್ಲ ನೋಡ್ಕೊಂಡು ಇನ್ನೂ ಟೈಮ್ ಇತ್ತು. ನಾನು ಲೇಟ್ ಆಗೋಯ್ತು ಲೇಟ್ ಆಗೋಯ್ತು ಅಂತ ಅನ್ಕೊಂಡೆ, ಬಟ್ ಸ್ಟಿಲ್ ಟೈಮ್ ಇನ್ನೂ ಇತ್ತು. ನಾನು ಬರೋ ಅಷ್ಟರಲ್ಲಿ ಟ್ರೈನ್ ಬಂದ್ಬಿಟ್ಟಿತ್ತು. ನನಗೆ ಬೇರೆ ಭಯ ಆಗ್ತಿತ್ತು. ಆದ್ರೂ ಆ ಫಸ್ಟ್ ಟೈಮ್ ಅಲ್ವಾ, ಹೆಂಗೋ ನೋಡ್ಕೊಂಡು ನೋಡ್ಕೊಂಡು ಸರ್ಚ್ ಮಾಡಿ ಯಾವ ಕೋಚ್ ಏನು ಅಂತ ನಾನು ಸ್ಲೀಪರ್ನೇ ಬುಕ್ ಮಾಡಿದ್ದೆ. ಸೊ ಹಂಗಾಗಿ ಆರಾಮಾಗಿ ಸೀಟ್ ನಂಬರ್ನ ಹುಡ್ಕೊಂಡು ಹೊರಟಿದ್ದು. ಎಲ್ಲಿಗೆ ಹೋಗ್ತಾ ಇದ್ದೀನಿ ಏನು ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ ನಿಮಗೆ. Thank you ಇಷ್ಟ ತನಕ ವಿಡಿಯೋನ ನೋಡಿದ್ದಕ್ಕೆ. ಆ ಹೇಗಿತ್ತು ಈ ವಿಡಿಯೋ ಅನ್ನೋದನ್ನ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಆ ಟ್ರೈನ್ ಒಳಗಡೆ ಎಲ್ಲ ಏನು ವಿಡಿಯೋ ಮಾಡೋಕ್ಕೆ ಆಗ್ಲಿಲ್ಲ. ಸೊ ಯಾಕೆಂದ್ರೆ ಎಲ್ಲ ಬಂದು ಸೆಟಲ್ ಆಗೋದಂದ್ರೆ ಕುತ್ಕೋಬೇಕು, ಅದೆಲ್ಲ ಆಗ್ ಆಗ್ತಾ ಇತ್ತಲ್ಲ. ನಾನ್ ಬೇರೆ ಸೀಟ್ ನಂಬರ್ ಎಲ್ಲ ಹುಡ್ಕೊಳ್ಳೋಷ್ಟ್ರಲ್ಲೇ ಆಗೋಯ್ತು. ಆ ಸೊ ಹಿಂಗೆ ಇನ್ನೇನ್ ಟ್ರೈನು ಮೂವ್ ಆಗ್ತಾ ಇದೆ. ಆ ಎಲ್ಲಿಗೆ ಹೋಗ್ತಾ ಇದೀನಿ ಅಂತ ನೀವು ನಿಜವಾಗ್ಲೂ ನಾಳಿನ ವಿಡಿಯೋದಲ್ಲಿ, ಅಂದ್ರೆ ನೆಕ್ಸ್ಟ್ ಬರೋ ವಿಡಿಯೋದಲ್ಲಿ ವೆಯ್ಟ್ ಮಾಡ್ತಾ ಇರಿ. ಆ ಯಾರಾದ್ರೂ ಗೊತ್ತಿದ್ರೆ ಒಂಚೂರು ಗೆಸ್ ಮಾಡಿ ಹೇಳಿ. ನಿಜವಾಗ್ಲೂ ಆ, ಒಂದ್ ಸ್ವಲ್ಪ ಜನ ಗೊತ್ತಾಗುತ್ತೆ ಅನ್ಕೊಳ್ತೀನಿ, ಬಟ್ ಗೊತ್ತಿಲ್ ಗೊತ್ತಿರ್ಲಿ ಗೊತ್ತಿಲ್ದೆ ಹೋಗ್ಲಿ, ನನಗೆ ಗೆಸ್ ಮಾಡಿ ಕಮೆಂಟ್ ಅಲ್ಲಿ ತಿಳಿಸಿ ಎಲ್ಲಿಗೆ ನನ್ ಜರ್ನಿ ಅಂತ. ಇವಾಗ ಬಂದ್ ಸೀಟಲ್ಲಿ ಕೂತ್ಕೊಂಡೆ. ನನಗಂತೂ ಫುಲ್ ಸ್ವೆಟ್ ಆಗ್ತಿದೆ, ಯಾಕಂದ್ರೆ ಹುಡ್ಕಾಡ್ತಾ ಇದ್ನಲ್ಲ ಎಲ್ಲ, ಅದಕ್ಕೇನೆ ಅರ್ಧ ಓಡಾಡಿ ಓಡಾಡಿನೇ ಅರ್ಧ ಸ್ವೆಟ್ ಆಗ್ಬಿಟ್ಟಿದೆ, ಸಿಕ್ಕಾಪಟ್ಟೆ ಶೆಕೆ. ಟ್ರೈನ್ ಮೂವ್ ಆದ್ಮೇಲೆ ಆಮೇಲೆ ಲಾಕ್ ಎಲ್ಲ ಮಾಡಿದ್ಮೇಲೆ ಎ ಸಿನ ಆನ್ ಮಾಡಿದ್ದದು. ಸೊ ಹಿಂಗೆ ಊಟ ತಂದಿದ್ನಲ್ಲ ಅದನ್ನು ಅಷ್ಟೇ, ಊಟನೂ ಅಷ್ಟೇ ಟ್ರೈನಲ್ಲೇ ಮುಗಿಸ್ಕೊಂಡೆ. ವಿಡಿಯೋನ ಪೂರ್ತಿಯಾಗಿ ನೋಡೋದಕ್ಕೆ thank you so much. ಹಾಗೆ ಲೈಕ್ ಶೇರ್ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Take care.